ನಮಸ್ಕಾರ, ಇದು ನಿಮ್ಮ ದಾರಿದೀಪ ಕನ್ನಡ ಮಾಸಪತ್ರಿಕೆ. ಲೇಖನಿ ಬದಲಾವಣೆಯೆಡೆಗೆ.
ನಮ್ಮ ಬಿ ಬಿ ಎಂ ಪಿಯಲ್ಲಿ ಮರ ಗಿಡ ಪ್ರೂನಿಂಗ್ ಆಗಿ, ಅಂದರೆ ಪ್ರತಿ ತಿಂಗಳು ಅವರು ಕೆಲಸ ಮಾಡಬೇಕು ಅಂತದ್ದು ವ್ಯವಸ್ಥೆ ಇದೆ. ಆದರೂ ಸಹ ಮಳೆಗಾಲದಲ್ಲಿ ಜಾಸ್ತಿ ಗಾಳಿ ಮತ್ತು ಮಳೆಯಿಂದ ಬಿಡ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ರೇಟ್ ಕಾಂಟ್ರಾಕ್ಟ್ ಮೇಲೆ ಹೆಚ್ಚುವರಿಯಾಗಿ ಕೂಡ ಸಂಪನ್ಮೂಲಗಳನ್ನು ಕ್ರೋಢಿಸಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಮಳೆಗಾಲದಿಂದ ಇದುವರೆಗೂ ಸಾವಿರದ ಮುನ್ನೂರ ಎಪ್ಪತ್ತೇಳು ಮರಗಳು ಜನರು ಹೇಳಿರುವ ಆಕ್ಷೇಪಣೆ ಮೇಲೆ ಮತ್ತು ಗಾಳಿಯಿಂದ ಮಳೆಯಿಂದ ಬಿದ್ದಿರುವ ಮರಗಳನ್ನು ನಾವು ಈಗಾಗಲೇ ತೆಗೆದಿದ್ದೇವೆ. ಅದಕ್ಕಿಂತ ಎರಡು ಪಟ್ಟು ಕೊಂಬೆಗಳನ್ನು ತೆಗೆ ತೆಗೆದಿದ್ದೇವೆ. ಆಮೇಲೆ ಏನಾಯಿತು ಅಂದರೆ, ನಾವು ಒಂದು ತಿಂಗಳಿಂದ ಸುಮಾರು ಈಗ ಸರ್ವೆ ಮಾಡಿಕೊಂಡು ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ರೋಡ್ ಏನಿದೆ, ಮುಖ್ಯ ರಸ್ತೆಗಳು ಏನಿವೆ ಅದರಲ್ಲಿ ಗುರುತು ಮಾಡ್ತಾ ಇದ್ದೀವಿ. ಡೆಡ್ ಆ್ಯಂಡ್ ಡೇಂಜರಸ್ ಸತ್ತಿರುವ ಮರಗಳಿಗೆ ಮತ್ತು ಕೊಂಬೆಗಳು ಕೆಲವು ಡೆಡ್ ಇರುತ್ತೆ, ಅದಕ್ಕೆ ಆಯ್ಕೆ ಮಾಡಿಕೊಂಡು ತೆಗೆಯಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಇದು ಈ ತಿಂಗಳಿನಲ್ಲಿ ಒಂದು ತಿಂಗಳು ಮತ್ತು ನಲವತ್ತು ದಿವಸ ಆಗಿರ್ಬೋದು, ಒಂದು ನಾಲ್ಕುನೂರ ಎಪ್ಪತ್ತೇಳು ಮರಗಳನ್ನು ಮರಗಳನ್ನು ಡೆಡ್ ಆ್ಯಂಡ್ ಡೇಂಜರಸ್ ಅಂದರೆ ಒಣಗಿರುವ ಮರ ಮರಗಳನ್ನು ತೆಗೆದಿದ್ದೇವೆ. ಐದುನೂರ ಎಪ್ಪತ್ತು ಅಷ್ಟು ಕೊಂಬೆಗಳನ್ನು ತೆಗೆದಿದ್ದೇವೆ. ಈ ದಿಕ್ಕಿನಲ್ಲಿ ಹತ್ತು ದಿನ ನಾವು ಮತ್ತು ಬೆಸ್ಕಾಂ ಸೇರಿ, ಯಾಕಂದರೆ ಬೆಸ್ಕಾಮ್ದು ಕೂಡ ತಂತಿಗಳು ಹೋಗ್ತಾ ಇರುತ್ತದೆ, ಅವರು ಕಟ್ ಮಾಡ್ತಾ ಇರ್ತಾರೆ, ಅವರು ಕಟ್ ಮಾಡಿ ಅಲ್ಲೇನೆ ಬಿಟ್ಬಿಡ್ತಾರೆ. ನಮ್ಮ ಟೊಂಗೆಗಳು ಎಲೆಗಳು ಅಲ್ಲೇನೆ ಬಿದ್ದಿರುತ್ತದೆ. ನಾವು ಕಟ್ ಮಾಡುವಾಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಗೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಹೀಗಾಗಿ ನಾಗರಿಕರಿಗೆ ಮರ ತೆಗೆದ ಮೇಲೂ ಕೂಡ ಓಡಾಡ್ಲಿಕ್ಕೆ ಕಷ್ಟ ಉಂಟಾಗ್ತಕ್ಕಂಥ ವಿಚಾರ ಇದೆ. ಹೀಗಾಗಿ ನಾವು ಎಲ್ಲ ಸೇರಿ ಈಗ ಬೆಸ್ಕಾಂ ಅವರು ಅವರ ಕಾಂಟ್ರಾಕ್ಟರ್ ಮುಖಾಂತರ ಎಲ್ಲ ಎಲೆಗಳನ್ನು, ಟೊಂಗೆಗಳನ್ನು, ಕೊಂಬೆಗಳನ್ನು ಎಲ್ಲ ಕ್ರೋಢಿಸಿ ಅವರು ಕೂಡ ನಮ್ಮ ಲ್ಯಾಂಡ್ ಫಿಲ್ ಸೈಡ್ಗೆ ಹೋಗಬೇಕು. ಇವರು ಕೂಡ ಮಾಡಿ ಅದಕ್ಕೆ ಚಾಪ್ ಮಾಡಿ ಎಷ್ಟು ಸಣ್ಣ ಸಣ್ಣ ಮಾಡ್ಲಿಕ್ಕೆ ಆಗ್ತದೆ ಮಾಡಿಕೊಂಡು ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೈಟ್ಗೆ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಸೊ ಈ ದಿಕ್ಕಿನಲ್ಲಿ ಬೆಸ್ಕಾಂ ಮತ್ತು ನಾವು ಸೇರಿ ಈ ಹತ್ತು ದಿನ ಸತತವಾಗಿ ಎಲ್ಲಿ trees dead and dangerous trees ಯಾರು ಇವೆ ಅಂತ ಅಲ್ಲೇನೆ ಗುರುತು ಮಾಡಿಕೊಂಡು ಆದೇಶ ನೀಡಿ, ನಮ್ಮ ಡಿ ಸಿ ಎಫ್ ಇದ್ದಾರೆ, ಅವರು ಆದೇಶ ನೀಡಿ ತೆಗೆಸ್ತೀವಿ. ಮತ್ತು ಪ್ರೂನಿಂಗ್ನಲ್ಲಿ ನಮ್ಮ ಏನಿದೆ ಎಲ್ಲ ಸ್ಟ್ರೀಟ್ ಲೈಟ್ ಮೇಲೆ, ಇದು ಮಳೆಗಾಲದಿಂದ ಈಗ ಮೂರು ತಿಂಗಳಾಗಿದೆ, ಈಗ ಚೆನ್ನಾಗಿ ಎಲ್ಲ ಬೆಳೆದು ಬಿಟ್ಟಿದೆ, ಚೆನ್ನಾಗಿ ಮಳೆನೂ ಕೂಡ ಈ ಸಲ ಬಂತು, ಹೀಗಾಗಿ ಎಲ್ಲ ಆವೃತ್ತಾಗಿದೆ ನಮ್ಮ ಲೈಟ್ಗಳು. ಹೀಗಾಗಿ ಅದನ್ನು ನಾವು ಸುತ್ತಮುತ್ತ ಇರ್ತಕ್ಕಂಥ ಟೊಂಗೆಗಳನ್ನು ತೆಗೆದು ಸರಿ ಮಾಡ್ತಾ ಇದ್ದೇವೆ. ಕೆಲವು ಕಡೆಗೆ ಮರಗಳನ್ನು ಮೊನ್ನೆ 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 ಮೂರ್ನಾಲ್ಕು ವರ್ಷ ಹಿಂದೆನೆ ನಾವು ನೆಟ್ಟಿದ್ದು, ಅದನ್ನು ಕೂಡ ಏನಿದೆ ಬೆಳೆದು ನಾಗರಿಕರಿಗೆ ಓಡಾಡ್ಲಿಕ್ಕೆ ತೊಂದರೆ ಉಂಟಾಗ್ತಾ ಇದೆ. ಇದಕ್ಕಾಗಿ ಎಂಟು ಅಡಿವರೆಗೂ ಕ್ಲಿಯರ್ ಆಗಿ ಕಟ್ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದೇವೆ. ಆ ಪ್ರಕಾರ ಕೆಲಸ ಕಾಮಗಾರಿಗಳು ನಡೀತಾ ಇದೆ.
ಸರ್, ಈಗ ಈಗ ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ಅಲ್ಲಿ ಸರ್ವೆ ಮಾಡಿದ್ರ ಅಂತ ಹೇಳಿದ್ರ, ಅಂತ ಡೆಡ್ ಅಂಡ್ ಡೇಂಜರಸ್ ಆಗಿರುವಂತ ಎಷ್ಟು ಮರಗಳನ್ನ ಗುರುತು ಮಾಡಿದ್ರೆ ಹೇಗೆ ಸರ್?
ಸರ್ವ ಹೇಳಿದೆ ಹೇಳಿದ್ದೆ ನಾನು ಹೇಳಿದ್ದೆ ಒಂದು ಸಾವಿರ ಮುನ್ನೂರ ಎಪ್ಪತ್ತೇಳು ಈ ಮರ ಮಳೆಗಾಲದಲ್ಲಿ ಬಿದ್ದಿದ್ದು ಮತ್ತು ಗಾಳಿಯಿಂದ ಬಿದ್ದಿದ್ದು ನಾಲ್ಕುನೂರು ನಾಲ್ಕುನೂರ ಎಪ್ಪತ್ತೇಳು
ಎಷ್ಟು ಎಷ್ಟು ಮರಗಳು ಸರ್ ಈಗ? ಈಗ ಈಗ ಗುರ್ತು ಮಾಡಿರೋ ಸರ್? ಅಲ್ಲ ಸರ್, ಈಗ ಗುರ್ತು ಮಾಡಿರೋಂಥವು
ನಾಲ್ಕುನೂರ ಎಪ್ಪತ್ ನಾಲ್ಕುನೂರ ಎಪ್ಪತ್ತೇಳು ಗುರುತು ಮಾಡಿದ್ದು ತೆಗೆದಿದ್ದೇವೆ. ಅದು ಐದುನೂರ ಎಂಬತ್ತು ಸುಮಾರು ಟೊಂಗೆಗಳನ್ನು ಗುರುತು ಮಾಡಿ ತೆಗೆದಿದ್ದೇವೆ. ಇನ್ನು ಈಗ ತೆಗಿತಾ ಇದ್ದೇವೆ.
ತೆಗಿಯಕ್ಕೆ ಹೊರಟಿರೋ ಮರಗಳು ಎಷ್ಟು ಸರ್ ಅಂತ? ತೆಗಿಯಕ್ಕೆ ಹೊರಟಿರೋ ಮರಗಳು,
ಈಗ ನಾವು ಈಗ ನೋಡ್ತಾ ಇರ್ತೀವಲ್ಲ, ಹೋಗಿ ನೋಡ್ಕೊಂಡು ಟೊಂಗೆಗಳು ನೋಡುವುದು, ಗುರುತು ಮಾಡುವುದು, ತೆಗೆಯುವುದು.
ಹಸಿರು ಮರಗಳನ್ನ, ಹಸಿರು ಕೊಂಬೆಗಳನ್ನ ತೆಗಿತಾರೆ ಸರ್ ಹೇಗೆ
ಹಸಿರು ಮರಗಳು ಮತ್ತು ಹಸಿರು ಕೊಂಬೆಗಳು ತಗೊಳ್ಳ ತೆಗೆಯುವುದಿಲ್ಲ. ಡೆಡ್ ತೆಗೆ ತೆಗೆಯಬಹುದು. ಹಸಿರುವಾಗಿ ಅಪಾಯಕರಾಗಿ ಬೀಳ್ತಕ್ಕಂಥ ವಿಚಾರ ಬಂದರೆ ತೆಗೆಯಬಹುದು. ಯಾಕೆಂದ್ರೆ ಎರಡು ವರ್ಡ್ ಇದೆ, ಡೆಡ್ ಆ್ಯಂಡ್ ಡೇಂಜರಸ್. ಅಂದರೆ ಡೆಡ್ ಅಂದರೆ ನೀವೆಲ್ಲರಿಗೂ ಗೊತ್ತಿದೆ, ಒಣ ಒಣಗಿರುವ ಇದೆ, ಅದರಲ್ಲಿ ಏನು ಬರ್ತಾ ಇಲ್ಲ ಅಂತ ತೆಗೆಯಬಹುದು. ಹಸಿರನ್ನು ಕೂಡ ತೆಗೆಯಬಹುದು, ಯಾಕೆಂದರೆ ಅದು ಇಂಬ್ಯಾಲೆನ್ಸ್ ಆಗಿ ಮರ ಬೀಳೋದಕ್ಕೆ ಪರಿಸ್ಥಿತಿಯಲ್ಲಿ ಇದೆ, ಹಸಿರು ಕಾಣ್ತಾ ಇದೆ, ಅದು ತೆಗೆಯಬಹುದು. ಹೊರಗಡೆಯಿಂದ ಹಸಿರು ಕಾಣ್ತಾ ಇದೆ ಮತ್ತು ಒಳಗೆ ಎಲ್ಲ ಒಣಗಿಬಿಟ್ಟಿದೆ ಅಂತ ಕೂಡ ಇರುತ್ತದೆ. ಈಗ ಮೊನ್ನೆ ಸುಮಾರು ಆ ಥರ ಮರಗಳು ಔಟ್ಸೈಡಿಂದ ಚೆನ್ನಾಗಿ ಕಾಣ್ತಾ ಇತ್ತು, ಅದು ಸಹ ಮರ ಮರಗಳು ಒಳಗೆ ಒಣಗಿತ್ತು, ಬಿದ್ದಿದೆ ಅಂತ ಅದು ಕೂಡ ತೆಗಿರ್ತೇವೆ, ತೆಗಿತೀವಿ. ಹಸಿರು ಇದ್ರೂ ಸಹ ತೆಗಿತೀವಿ, ಡೇಂಜರಸ್ ಇದ್ದರೆ ತೆಗಿತೀವಿ.
ಸರ್?
ಸರ್, ಈಗ ಒಂದಷ್ಟು ಕಡೆ ಮರಗಳು ಒಣಗಿರ್ತವೆ, ಅದನ್ನ ಮೇಂಟೆನೆನ್ಸ್ ಮಾಡೋದಕ್ಕೆ ಏನು ಕ್ರಮಗಳು ತಗೊಂಡಿದ್ದೀರಾ?
ಈಗ
ಅಂದ್ರೆ ಚೆನ್ನಾಗಿರೋ ಮರಗಳು ಬೀಳೋ ಸ್ಥಿತಿಲಿ ಇರಲ್ಲ, ಬಟ್ ಒಣಗೋಗಿರ್ತವೆ ನೀರಿಂದ.
ಆ ನೀರಿಂದ ಏನಿದೆ, ನಮ್ಮ ಈಗ ಮೂರು ವರ್ಷದಲ್ಲಿ ನಮ್ಮ ಮೂರು ವರ್ಷ ನಾವು ಗಿಡ ಮರ ನೆಟ್ಟು ಮೂರು ವರ್ಷಕ್ಕೆ ಅದನ್ನು ಮೇಂಟೆನೆನ್ಸ್ನಲ್ಲಿ ಕೊಡ್ತೇವೆ. ಅದರಲ್ಲಿ ಏನೇನೋ ಉಳಿದಿರುತ್ತದೆ ಅದನ್ನು ಕೂಡ ರಿಪ್ಲೇಸ್ ಮಾಡ್ತಾರೆ ನಮ್ಮ ಕಾಂಟ್ರಾಕ್ಟರ್, ಅದಕ್ಕೆ ಬೇರೆ ಕಾಂಟ್ರಾಕ್ಟರ್ ಇದ್ದಾರೆ. ಹೀಗಾಗಿ ಆ ಥರ ಉಳಿದಿರುವ ಇದನ್ನು ಏನಿದೆ ಮೂರು ವರ್ಷವರೆಗೂ ನಾವು ನೋಡ್ಕೊಳ್ತಿರುವುದರಿಂದ, ರಿಪ್ಲೇಸ್ಮೆಂಟ್ ಕೂಡ ಇರುವುದರಿಂದ ಅದರಲ್ಲಿ ಆ ಥರ ಸಮಸ್ಯೆ ಇಲ್ಲ. ನಾವು ರಿಪ್ಲೇಸ್ ಮಾಡಿಕೊಂಡು ಹಾಕೋದು. ನೀರಿನ ವ್ಯವಸ್ಥೆ ಕೂಡ ಅದರಲ್ಲಿ ಇದೆ. ಅವ್ರ ಪ್ಲಾಂಟಿಂಗ್ನಲ್ಲಿ ಪ್ಲಾಂಟ್ ಮಾಡುವ ಮಾಡುವುದು, ನೀರು ಕೊಡುವುದು ಇತ್ಯಾದಿ ಜವಾಬ್ದಾರಿ ಕಾಂಟ್ರಾಕ್ಟರ್ಗೆ ಇದೆ. ಅದಕ್ಕೆ ನಾವು ನೋಡ್ಕೊಳ್ತೀವಿ.
ಸರ್ ಈಗ ಫುಟ್ಪಾತ್ ಅನ್ನ ನೀವು ವೀಕ್ಷಣೆ ಮಾಡಿದ್ರೆ ಅದ್ರ ಮೇಲೆಲ್ಲ ಗಾಡಿಗಳು ನಿಲ್ತಿರೋದನ್ನ ನೋಡಿದ್ರಿ, ಒತ್ತುವರಿ ಮಾಡಿರೋದನ್ನ ನೋಡಿದ್ರೆ, ಇನ್ನು ಮುಂದೆ ಫುಟ್ಪಾತ್ ಮೇಲೆ ವೆಹಿಕಲ್ಗಳನ್ನ ನಿಲ್ಸಿದ್ರೆ ಬಿ ಬಿ ಎಂ ಪಿ ಇಂದಲೇ ನೋಟಿಸ್ ಕೊಟ್ಟು ದಂಡ ಹಾಕುವಂಥದ್ದಾಗುತ್ತಾ ಏನ್ ಸರ್?
ಸರ್, ಈಗ
ಈಗ ಅದು ನಾವು ನೋಡಿದ್ದು ವಿಚಾರ ಏನಿದೆ, ಎರಡು ಥರ ವಿಚಾರ ಇರುತ್ತೆ.
ಓಕೆ,
ಕೆಲವರು ಏನಿದೆ ಬೇರೆ ಬೇರೆ ನಮ್ಮ ತಮ್ಮ ಕೆಲಸ ಕಾಮಗಾರಿಗಳಿಗಾಗಿ ಹೋಗ್ತಾ ಇರ್ತಾರೆ, ಅವ್ರದ್ದು ವೆಹಿಕಲ್ ಸೈಡ್ನಲ್ಲಿ ನಿಂತಿರುತ್ತದೆ ಮತ್ತು ವೆಹಿಕಲ್ ವಾಹನಗಳು ನಿಂತಿರುತ್ತದೆ.
ಹಾಂ
ಈಗ ನಾವು ಪಾರ್ಕಿಂಗ್ ಪಾಲಿಸಿ ಮಾಡಿ ಅದಕ್ಕೆ ಚಾಲನೆಗೆ ತರುವರೆಗೂ ಗಟ್ಟಿಯಾಗಿ ನಡೆಸುವವರೆಗೂ ಮತ್ತು ಪ್ರತಿಯೊಂದು ದಾರಿಯಲ್ಲಿನೇ ಒಂದು ಪಾರ್ಕಿಂಗ್ ಸ್ಪೇಸ್ ಮಾಡೋವರೆಗೂ ಕಷ್ಟ ಇರುತ್ತೆ. ಬಟ್ ಈ ನಾವು ನೋಡಿ ಬಂದಿದ್ದು ಏನಿದೆ, ಇದು ಯಾವುದು ಮೋಟರ್ಸ್ ಅಂತ ಇದ್ದಾರೆ, ಅವರು ಔಟ್ಸೈಡ್ನೇ ಸೆಕೆಂಡ್ ಹ್ಯಾಂಡ್ ಸೇಲು ಮಾಡ್ತಾ ಇದ್ದಾರೆ, ಟೆಸ್ಟ್ ರೈಡ್ ಮಾಡ್ತಾ ಇದ್ದಾರೆ, ತಮ್ಮದೇ ವೆಹಿಕಲ್ ಔಟ್ಸೈಡ್ ಒಳಗೆ ರಾತ್ರಿ ಒಳಗೆ ಇರುತ್ತದೆ, ಹೊರಗಡೆ ತಂದು ಜನರಿಗೆ ತೋರಿಸುವುದು ಅದು ತಪ್ಪು.
ಹಾಂ
ಇದಕ್ಕಾಗಿ ಅವರಿಗೆ ಇವತ್ತು ನೋಟಿಸ್ ಕೊಟ್ಟು ಟ್ರೇಡ್ ಲೈಸೆನ್ಸ್ ಸಸ್ಪೆಂಡ್ ಮಾಡಿಬಿಟ್ಟು ಈ ಎಲ್ಲ ಗಾಡಿಗಳಿಗೆ ಬೇರೆ ಕಡೆ ತೋರಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ಒಳಗೆ ಹಾಕ್ಕೊಳ್ಳಿ ಅಥವಾ ಬೇರೆ ಕಡೆಗೆ ಇಟ್ಕೊಂಡು ಯಾವುದು ಓಪನ್ ಏರಿಯಾ ಯಾರು ಬೇರೆ ಅವ್ರದ್ದು ಇದೆ ಅಂತ ಇದ್ದರೆ ಅವ್ರ ಜೊತೆಗೆ ಒಡಂಬಡಿಕೆ ಮಾಡಿ ಎಲ್ಲಿ ತೋರಿಸ್ಬಿಡ್ಲಿ.
ಈಗ ಮೋಟಾರ್ಸ್ ಮೋಟಾರ್ ಶಾಪ್ಗಳಿಗೆ ಅಷ್ಟೇನ ಇದು ಅನ್ವಯ ಆಗುತ್ತೆ ಅಥವಾ ಮನೆ ಮಾಲೀಕರಿಗೂ ಅನ್ವಯ ಆಗುತ್ತೆ ಸರ್?
ಹೀಗಾಗಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ಇಲ್ಲ ಇಲ್ಲ, ಯಾರು ಯಾರ್ಯಾರು ಅರ್ಥ ಮಾಡಿ, ಯಾರ್ಯಾರು ತಮ್ಮ ವ್ಯವಸಾಯಕ್ಕಾಗಿ ಅಲ್ಲಿ ಸುಮಾರು ಮಂದಿ ಬಂದು ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಅವರಿಗೆ ಅನ್ವಯ ಆಗ್ತದೆ.
ಓಕೆ,
ಸಪೋಸ್ ಒಂದು ಇದು ಇರುತ್ತದೆ ವಾಣಿಜ್ಯ ಚಟುವಟಿಕೆಯಲ್ಲಿ ಅವರು ಏನೋ ನಡೆಸ್ತಾ ಇದ್ದಾರೆ, ಅದಕ್ಕೆಲ್ಲರಿಗೂ ಸಪೋಸ್ ಒಂದು ಕೋಚಿಂಗೇ ನಡೆಸ್ತಾ ಇದ್ದಾರೆ, ಸುಮಾರು ಮಕ್ಕಳು ಬಂದು ಔಟ್ಸೈಡೇ ಎಲ್ಲ ಪಾರ್ಕ್ ಮಾಡಿಬಿಟ್ರೆ ರೋಡ್ ಮೇಲೆ, ಪಾರ್ಕ್ ಇದು ನಮ್ಮ ಫುಟ್ಪಾತ್ ಮೇಲೆ ನಾವು ಹೇಗೆ ಓಡಾಡಬೇಕು?
ವಾಣಿಜ್ಯ ಚಟುವಟಿಕೆ. ಓಕೆ
ನಾನೇ ನಡ್ತಾ ಇರೋದು ಫುಟ್ಕರಾಗಿ ಒಂದು ಒನ್ ಒನ್ ಆಗಿ ರಿಟೇ ಇದು ಚಿಲ್ಲರೆ ಆಗಿ ಒನ್ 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 ನಿಂತ್ಕೊಳ್ತಾರಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು ಎಲ್ಲ.
ಸರ್, ಈಗ ಡಿ ಸಿ ಎಂ ಮತ್ತೆ ಸಿ ಎಂ ಅವ್ರು ಕೊಟ್ಟಿದ್ದ ಡೆಡ್ ಲೈನ್ ಮುಕ್ತಾಯ ಆಗಿದೆ ಸರ್. ಸರ್, ಈಗ ಸಿ ಎಂ ಮತ್ತೆ ಡಿ ಸಿ ಎಂ ಕೊಟ್ಟಿದ್ದ ಡೆಡ್ ಲೈನ್ ಮುಕ್ತಾಯ ಆಗಿದೆ, ಇನ್ನು ಎಷ್ಟು ರಸ್ತೆ ಗುಂಡಿ ಬಾಕಿ ಇದೆ ಏನ್ ಸರ್?
ಡೆಡ್ಲೈನ್ ಮುಕ್ತಾಯ ಆಗಿದೆ. ಎಷ್ಟು ಖರ್ಚಾಗಿದೆ, ಎಷ್ಟು ಗುಂಡಿ ಮುಚ್ಚಿದೆ, ಬಾಕಿ ಎಷ್ಟಿದೆ ಅಂತ.